ವರ್ಣಮಾಲೆಗಳು, ಸ್ವರಗಳು, ವ್ಯಂಜನಗಳು. ದೀರ್ಘ ಸ್ವರ. ಸ್ವರಗಳು ಒಟ್ಟು ಹದಿಮೂರು. ಹ್ರಸ್ವ ಸ್ವರಗಳು.
ವರ್ ವರ್ಗೀಯ ವ್ಯಂಜನಗಳು.
ವರ್ಗೀಯಗಳು. ವರ್ಗೀಯ ವ್ಯಂಜನಗಳು. ಅವರ್ಗೀಯ ವ್ಯಂಜನಗಳು.
ಬೇರೆ ಬೇರೆ ಅರ್ಥ ಕೊಡುವ ಎರಡು ಪದಗಳನ್ನು ಜೋಡಿಯಾಗಿ ಹೇಳುವುದಕ್ಕೆ ಜೋಡು ಜೋಡಿ ಜೋಡು ಪದ ಎನ್ನುವರು.
ಜೋಡು ನುಡಿ.
ಜೋಡು ನುಡಿ ಎನ್ನುವರು.
ಹ್ಞೂ.
ದಾನ ಧರ್ಮ, ಪಶ್ ಪಶು ಪಕ್ಷಿ.
ಹ್ಞೂ, ತಿರ್ಗಿಸ್ ಹಿಂಗೆ. ಹ್ಞೂ, ಹೇಳು.
ಮನೆ ಮಠ.
ಹ್ಞೂ.
ಅಂದ ಚಂದ.
ಸಾಕು, ನೆಕ್ಸ್ಟ್.
ಒಂದು ಪದ ಎರಡೆರಡು ಸಾರಿ ಹೇಳುವುದಕ್ಕೆ ದ್ವಿರುಕ್ತಿ ಪದ ಎನ್ನುತ್ತೇವೆ. ಚಿಕ್ಕ ಚಿಕ್ಕ, ಸರ ಸರ, ರಾಶಿ ರಾಶಿ.
ನೆಕ್ಸ್ಟ್.
ನಾನಾರ್ಥಕ ಪದಗಳು.
ತೋರಿಸು. ಹ್ಞೂ.
ನಾನಾರ್ಥಕ ಪದಗಳು. ನಾನಾರ್ಥಕ ಪದಗಳೆಂದರೆ ಒಂದೇ ಪದಕ್ಕೆ ಬೇರೆ ಬೇರೆ ಅರ್ಥ ಕೊಡುವ ಪದಗಳು.
ಹ್ಞೂ.
ಕಲ್ಯಾಣ, ಮಂಗಳ, ಮದುವೆ, ಕ್ಷೇಮ. ತೆರೆ, ಅಲೆ, ತೆಗೆ,
ಪರದೆ.
ಪರದೆ.
ಹ್ಞೂ, ಹಾಗೆ ತೆಗೆದು ಓಪನ್ ಮಾಡಿ ತೋರಿಸು.
ಒಲೆ, ಹೊಳೆ ಹೊಳೆ ನದಿ, ವಿನುಗು, ಗೋಚರಿಸು.
ಹ್ಞೂ, ಉಷ್ಟು ತೆಗೆದು ತೋರಿಸ್ಬಿಡು ಹಂಗೆ. ಹ್ಞೂ, ಅದು ಅದು ರೆಡ್ ಕಲರ್ ತೆಗಿ. ಹ್ಞೂ.
ವಿಭಕ್ತಿ ಪ್ರತ್ಯಯಗಳು ವಾಕ್ಯ ರಚನೆಯ ಸಂದರ್ಭದಲ್ಲಿ ನಾಮ ಪ್ರಕೃತಿಗಳು ಪಡೆಯಬೇಕಾದ ಅರ್ಥ, ವಿಶೇಷಗಳನ್ನು ತಂದು ಕೊಡಲು ಸಹಾಯ ಮಾಡುವ ಕಾರ್ಯಗಳೇ ವಿಭಕ್ತಿ ಪ್ರತ್ಯಯಗಳು. ಪ್ರಥಮವು ರಾಮನು, ದ್ವಿತೀಯನ್ನು ರಾಮನನ್ನು, ತೃತೀಯಿಂದ ರಾಮನಿಂದ, ಚತುರ್ಥಿಗೆ ರಾಮನಿಗೆ, ಪಂಚಮಿ ದೆಸೆಯಿಂದ, ರಾಮನ ದೆಸೆಯಿಂದ, ಷಷ್ಠಿಯ ರಾಮನ, ಸಪ್ತಮಿಯಲ್ಲಿ ರಾಮನಲ್ಲಿ.
ಒತ್ತಕ್ಷರ ಶಬ್ದಗಳು. ಅದರಲ್ಲಿ ಎರಡು ವಿಧ: ಸಜಾತಿ ಮತ್ತು ವಿಜಾತಿ. ಸುವಿ, ಅಲ್, ಅವ.
ವಿಜಾತಿ ಒತ್ತಕ್ಷರ ಒಂದೆರಡು ಹೇಳು.
ಅನ್ಯಾಯ. ಸತ್ ಧ್ವಜ.
ಪುಲ್ಲಿಂಗ ಸ್ತ್ರೀಲಿಂಗ. ಅಪ್ಪ ಅಮ್ಮ, ರಾಜ ರಾಣಿ, ಶಿಕ್ಷಕ ಶಿಕ್ಷಕಿ, ವೈದ್ಯ ವೈದ್ಯೆ, ವಿದ್ಯಾರ್ಥಿ ವಿದ್ಯಾರ್ಥಿನಿ, ಕವಿ ಕವಯಿತ್ರಿ.
ಕವಿಯತ್ರಿ.
ಕವಯಿತ್ರಿ, ಅವನು ಅವಳು, ಅಣ್ಣ ಅಕ್ಕ, ಅಜ್ಜ ಅಜ್ಜಿ, ಚಿಕ್ಕಪ್ಪ ಚಿಕ್ಕಮ್ಮ, ಸ್ನೇಹಿತ ಸ್ನೇಹಿತೆ, ಸೇವಕ ಸೇವಕಿ.
ವಸ್ತುವಾಚಕ ನಾಮಪದಗಳು. ಜನರು ರೂಢನಾಮ. ಹಿಮಾಲಯ ಅಂಕಿತನಾಮ. ಮುದು ಮುದುಕಿ ಅನ್ವರ್ಥನಾಮ.
ಲೇಖನ ಚಿಹ್ನೆಗಳು: ಅರ್ಧವಿರಾಮ ಚಿಹ್ನೆ, ಪ್ರಶ್ನಾರ್ಥಕ ಚಿಹ್ನೆ, ವಾಕ್ಯವೇಷ್ಟನ ಚಿಹ್ನೆ, ಉದ್ಧರಣ ಚಿಹ್ನೆ, ಸಮಾನಾರ್ಥಕ ಚಿಹ್ನೆ, ಪೂರ್ಣವಿರಾಮ ಚಿಹ್ನೆ, ಆವರಣ ಚಿಹ್ನೆ, ವಿವರಣ ಚಿಹ್ನೆ, ಭಾವಸೂಚಕ ಚಿಹ್ನೆ, ಅಲ್ಪವಿರಾಮ ಚಿಹ್ನೆ.